ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಯಾರು ನಮ್ಮ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಮ್ಮ ಚಾನಲಲ್ಲಿ ಹಲವಾರು ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ, ಹಾಗೆ ಕೇಂದ್ರ ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಯೋಜನೆಗಳು ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಸಬ್ಸಿಡಿ ಯೋಜನೆಗಳು, ಹಾಗೆ ಹಲವಾರು ಮಾಹಿತಿಗಳು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. gruhlaxmi yojana ಸಂಬಂಧಪಟ್ಟದ್ದು, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟದ್ದು, ಹಾಗೆ ಏನೇ ಒಂದು ಸರ್ಕಾರದ ಸ್ಕೀಮ್ ಜಾರಿಗೆ ಬಂದ ತಕ್ಷಣ ಅಂಥ ಒಂದು ಇನ್ಫಾರ್ಮೇಷನ್ ಸಾರ್ವಜನಿಕವಾಗಿ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಲಿಕ್ಕೆ ನಮ್ಮ ಚಾನಲ್ನ ಮಾಡಿರುವುದು. ಅದಕ್ಕಾಗಿ ನಿಮಗೆ ಇನ್ಫಾರ್ಮೇಷನ್ ಪ್ರತಿಯೊಂದು ಸಿಗಬೇಕು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕಾನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ಸಮಯದಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಆಗ ನೀವು ಮೊದಲಿಗೆ ಇನ್ಫಾರ್ಮೇಷನ್ನ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಯಾರೋ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀರಾ ಅಂದರೆ ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ. ಈಗಾಗಲೇ ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ಬಹುಶಃ ಎಲ್ರಿಗೂ ಜಮಾ ಆಗಿದೆ. ಇನ್ನೂ ಸ್ವಲ್ಪ ಯಾರಾದರೂ ಆ ಪ್ರತಿ ಕಂತಿನಲ್ಲೂ ಕೂಡ ಸ್ವಲ್ಪ ಇಂತಿಷ್ಟು ಜನರಂತ ಉಳ್ಕೊಳ್ತಾರೆ. ಯಾವ ಕಾರಣದಿಂದ ಉಳ್ಕೊಳ್ತಾರೆ ಅಂದರೆ ಅವರವರ ಒಂದು ಖಾತೆಯ ಸಮಸ್ಯೆಗಳಿಂದ ಉಳ್ಕೊತಾರೆ. ಯಾವುದೇ ಒಂದು ಆಧಾರ್ ಕಾರ್ಡ್ ಲಿಂಕ್ ಅನ್ಲಿಂಕ್ ಆಗಿರ್ಬೋದು, ಇನ್ಯಾಕ್ಟಿವ್ ಆಧಾರ್ ಆಗಿರ್ಬೋದು, ಬ್ಯಾಂಕ್ ಖಾತೆ ನಿಷ್ಕ್ರಿಯಗೊಳ್ಳು ನಿಷ್ಕ್ರಿಯ ಆಗಿರುತ್ತೆ. ಈ ಕಾರಣದಿಂದ ಕೆಲವರ ಖಾತೆಗಳು ಬಂದಾಗಿರುವ ಕಾರಣದಿಂದ ಕೂಡ ಅವರಿಗೆ ಹಣ ಜಮಾ ಆಗಿರೋದಿಲ್ಲ. ಹಾಗಾಗಿ ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಏನು ಯಾರಿಗಿನ್ನೂ ಜಮಾ ಆಗಿಲ್ಲ. ಆದರೆ ಯಾವಾಗ ಜಮಾ ಆಗುತ್ತೆ ಅದು ಇಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹತ್ತೊಂಬತ್ತನೇ ಕಂತಿನ ಹಣ ಇಲ್ಲಿ ಜಮಾ ಆಗುವಂಥದ್ದು ಏನು ಭಾಳಷ್ಟು ದೂರ ಏನಿಲ್ಲ, ಕೇವಲ ಇನ್ನು ಎರಡು ಮೂರ್ನಾಲ್ಕು ದಿನದಲ್ಲಿ ಎರಡು ಮೂರು ನಾಲ್ಕು ದಿನದಲ್ಲಿ ನಿಮ್ಮ ಖಾತೆಗೆ ಜಮೆ ಆಗುತ್ತೆ. ಇಲ್ಲಿ ಬಹುಶಃ ನಮ್ಗೆ ಬರಬೇಕಾಗಿರುವುದು ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕೊಳಗಡೆ ಜಮಾ ಆಗಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಇಲ್ಲಿ ಮಾಡಿಲ್ಲ. ಆದರೆ ಹತ್ತನೇ ತಾರೀಕಿನ ತನಕ ಇಲ್ಲಿ ಎಲ್ರಿಗೂ ಜಮಾ ಆಗಬೇಕಾಗಿತ್ತು, ಅದು ಸಮಸ್ಯೆಗಳಿಂದ ಆಗಿಲ್ಲ. ಆದರೆ ಹತ್ತನೇ ತಾರೀಕಿನ ನಂತರ ಎಲ್ಲರ ಖಾತೆಗೆ ಹತ್ತೊಂಬತ್ತನೇ ಕಂತಿನ ಹಣ ಜಮೆ ಮಾಡ್ತಾರೆ. ಹಾಗೆ ಇಪ್ಪತ್ತನೇ ಕಂತು ಕೂಡ ಒಂದು ಆದಷ್ಟು ಬೇಗನೆ ಜಮಾ ಆಗುವಂಥ ಒಂದು ಸಾಧ್ಯತೆ ಇದೆ. ಹತ್ತನೇ ತಾರೀಕು ಮೇಲ್ಗಡೆ ಒಂದು ಏನು ಒಂದು ಇಪ್ಪತ್ತನೇ ಕಂತು ಬಿಡುಗಡೆ ಆಗಬೇಕಾಗಿತ್ತು. ಆದರೆ ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣನೇ ಲೇಟ್ ಆಗಿರೋ ಕಾರಣದಿಂದ ಇಲ್ಲಿ ಇಪ್ಪತ್ತನೇ ಕಂತು ಕೂಡ ಲೇಟ್ ಆಗುತ್ತೆ. ಆದಷ್ಟು ಈಗ ಹತ್ತೊಂಬತ್ತನೇ ಕಂತು ಎಲ್ರಿಗೂ ಜಮಾ ಆದ ನಂತರ ಇಪ್ಪತ್ತನೇ ಕಂತು ಕೂಡ ಆದಷ್ಟು ಬೇಗ ಫಲಾನುಭವಿಗಳ ಖಾತೆಗೆ ಹಾಕ್ತಾರೆ ಸ್ನೇಹಿತರೆ. ಹಾಗೆ ಇಲ್ಲಿ ಏನು ಬ್ಯಾಂಕ್ ಖಾತೆಗಳು ಅದು ಇದು ಅಂತ ಸಮಸ್ಯೆಗಳಿರುತ್ತೋ ಆ ರೀತಿಯಾಗಿ ಈಗ ನೋಡಿ, ಬ್ಯಾಂಕ್ ನಿಷ್ಕ್ರಿಯ ಆಗಿರುತ್ತೆ ಬ್ಯಾಂಕ್ ಖಾತೆ. ಯಾಕೆ ಅಂತಂದರೆ ಬ್ಯಾಂಕಿನಲ್ಲಿ ಒಂದು ಹಣವನ್ನು ಇಟ್ಟಿರೋದಿಲ್ಲ. ಹಾಗಾಗಿ ಬ್ಯಾಂಕಿನವರು ಆ ಸಮಸ್ಯೆಯಿಂದ ಬ್ಯಾಂಕ್ ಖಾತೆ ನಿಷ್ಕ್ರಿಯ ಮಾಡಿರ್ತಾರೆ, ಅವರ ಬ್ಯಾಂಕ್ ಖಾತೆ ಬಂದ್ ಮಾಡಿರ್ತಾರೆ, ಅಂದರೆ ಕ್ಲೋಸ್ ಆಗಿರೋದಿಲ್ಲ. ಆದರೆ ಅಲ್ಲಿ ಹಣವನ್ನು ನೀವು ಹೋಗಿ ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿದ ನಂತರ ಅವರು ಆ್ಯಕ್ಟಿವ್ ಮಾಡ್ತಾರೆ ಬ್ಯಾಂಕ್ ಬ್ಯಾಂಕ್ ಖಾತೆ. ಅವರು ಯಾವುದೇ ಒಂದು ಹಣ ಬಂದು ಬೀಳೋದಾಗಲಿ ಆ್ಯಕ್ಟಿವೇ ಇರೋದಿಲ್ಲ ಅಕೌಂಟು, ಯಾವುದೇ ಟರ್ನ್ ಓವರ್ನ ಇರಲಾರ್ದ ಕಾರಣದಿಂದ ಅದು ಈ ಸಮಸ್ಯೆ ಆಗಿರುತ್ತೆ. ಅದಕ್ಕಾಗಿ ನೀವು ಆದಷ್ಟು ಒಂದು ಬ್ಯಾಂಕಿನಲ್ಲಿ ಹೋಗಿ ನೀವು ಇಂತಿಷ್ಟು ಅಂತ ಒಂದು ಡಿಪಾಸಿಟ್ ಮಾಡಬೇಕಂತ ಇರುತ್ತೆ ರೂಲ್ಸು. ಆ ಥರ ನೀವು ಡಿಪಾಸಿಟ್ ಮಾಡಿದರೆ ನಿಮ್ಮ ಖಾತೆ ಆ್ಯಕ್ಟಿವ್ ಮಾಡಿಬಿಡ್ತಾರೆ. ಆಗ ನೀವು ನಿಮ್ಮ ಖಾತೆಗೆ ಯಾವುದೇ, ಈಗ ನೋಡಿ, ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಈಸಿಯಾಗಿದೆ. ಬ್ಯಾಂಕಿಗೆ ಹೋಗ್ಬೇಕಂತೇನಿಲ್ಲ, ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಸ್ಮಾರ್ಟ್ ಫೋನಲ್ಲಿ ನೀವು ಆಧಾರ್ ಸೀಡಿಂಗ್ ಕೂಡ ಮಾಡ್ಕೊಳ್ಳೋಂಥ ಒಂದು ಆಪ್ಷನ್ಸ್ ಬಂದಿದೆ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೀನಿ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ ಒಂದು ಮಾಹಿತಿ ಲಿಂಕು. ಆ ವಿಡಿಯೋನ ನೋಡಿ ನೀವು ಯಾವ ರೀತಿ ಲಿಂಕ್ ಮಾ ಸೀಡಿಂಗ್ ಮಾಡಬೇಕು ಆಧಾರ್ ಅಂತ ತಿಳ್ಕೊಳ್ಬೋದು ಸ್ನೇಹಿತರೆ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋದ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಆ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಯಾವ ರೀತಿ ಲಿಂಕ್ ಮಾಡಬೇಕು, ಆ ವೆಬ್ಸೈಟ್ ಯಾವುದು ಸಂಪೂರ್ಣವಾಗಿ ನೀವು ತಿಳ್ಕೊಂಡು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.